ಸವಿತಾ, ಏನೇ ಮಾಡ್ತಾ ಇದೀಯ ನೀನು? ಗಂಡ ಇಲ್ದಿರೋ ಸಮಯದಲ್ಲಿ ಪರಪುರುಷನ ಜೊತೆ ಚಿ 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 ನಿನ್ ನಡತೆ ನನ್ಗೆ ಯಾಕೋ ಸರಿ ಕಾಣ್ತಾ ಇಲ್ಲ.
ಹೆಚ್ಚಿಗೆ ಮಾತಾಡ್ಬೇಡ್ವೆ. ಇಲ್ಲೋಡು, ಇಲ್ಲಿ ಕಂಡಿದ್ದನ್ನ ಕಂಡಿಲ್ಲ ಅನ್ನೋಂಗಿದ್ರೆ ಒಳ್ಳೇದು, ಇಲ್ಲ ಅಂದ್ರೆ ಪರಿಣಾಮ ನೆಟ್ಟಗಿರಲ್ಲ ತಿಳ್ಕೊ.
ಆಯ್ತಮ್ಮ, ಆಯ್ತು. ನಾನು ಇಲ್ಲಿ ನಡೆದಿರೋ ವಿಚಾರನ ಕಂಡಿದ್ದನ್ನ ಕಾಣ್ಲಿಲ್ಲ ಅಂತಾನೆ ಇರ್ತೀನಿ. ಆದ್ರೆ ಆದ್ರೆ ದಯವಿಟ್ಟು ಈ ನಯವಂಚಕನ ಸಹವಾಸ ಮಾತ್ರ ಮಾಡ್ಬೇಡ. ಇವನ ಬಗ್ಗೆ ಹೇಳೋದು, ಇವನ್ ವಿಚಾರನ ಬೇಕಾದಷ್ಟಿದೆ.
ಏ, ನಿನ್ನ ವಿಚಾರ ಹೇಳೋದು ಬೇಕಾದಷ್ಟು.
ಚಾಂಡಾಳ, ಹೆಣ್ಣು ಮಕ್ಕಳ ಭವಿಷ್ಯ ಜೊತೆ ಆಟ ಆಡೋ ನಿನ್ನಂತ ಬಂಡನಿಗೆ ಗುಂಡಕ್ಕೆ ಕೊಲ್ಲೋ ತನಕ ನಮ್ಮಂತ ಹೆಣ್ಣು ಮಕ್ಕಳಿಗೆ ನ್ಯಾಯ ಸಿಗೋದಿಲ್ಲ ಕಣೋ.
ಏ ಸವಿತಾ, ನಿನ್ನ ಅರಿಕತೆನ ಸಾಕ್ ಮಾಡು. ನೋಡು, ಇದೇ ರೀತಿ ಬಾಲ ಬಿಚ್ಚಿದ್ದೆ ಆದ್ರೆ ನಿನ್ನ ದೇಹದಲ್ಲಿ ಉಸಿರಾಡೋದಿಕ್ಕೆ ಉಸಿರೇ ಇರಬಾರ್ದು. ಅದನ್ನೇ ನಿಲ್ಲಿಸ್ಬಿಡ್ತೀನಿ, ಅದು ಸತ್ಯ ಕೂಡ.
ನೋಡ್ ಸವಿತಾ, ಹೆಣ್ಣಣ್ಣ ಕ್ಷಮೆಯಾದರಿತ್ರಿ ಅಂತ ಕರೀತಾರೆ. ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ಏ ಮನೆ ಗೌರವ ಪ್ರತಿಷ್ಠೆ ಎಲ್ಲ ನಿನ್ ಕೈಲಿದೆ ಅಮ್ಮ. ದಯವಿಟ್ಟು ನಿನ್ ಕಾಲ್ ಮುಗಿದ್ ಕೇಳ್ಕೊತೀನಿ, ಈ ಸವಾಸನ ಬಿಟ್ಬಿಡು.
ಏ ಬಿಕಾರ್.
ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ಜೀವನ ನಾಟಕ ರಂಗಭೂಮಿಯ ರಚಿಸಿದಂತವನ, ತನ್ನ ತೃಪ್ತಿಗೋಸ್ಕರ ಘಟನೆಗಳನ್ನು ತುಂಬಿ ನಗುವವನ. ಯಾವ ಶಿಲ್ಪಿ ಯಾವ ಶಿಲ್ಪಿ ಕೆತ್ತಿದನು ಈ ಲೋಕದ ಚಿತ್ರವನ? ಎಷ್ಟು ವರ್ಣಿಸಬೇಕು ಅವನ ಗುಣಗಾನನ, ಅವನ ಗುಣಗಾನನ.